ಜಿಲ್ಲೆಯ ವಿವಿಧೆಡೆ ಇಂದು ಕ್ರಿಸ್ಮಸ್ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕ್ರೈಸ್ತ ಬಾಂಧವರು ಹೊಸ ಉಡುಪು ಧರಿಸಿ ಚರ್ಚ್ಗಳಿಗೆ ಆಗಮಿಸಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು. ಹಾಗೆಯೇ ಚರ್ಚ್ಗಳನ್ನ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ಕ್ರೈಸ್ತ ಬಾಂಧವರು ಸಂಭ್ರಮ ಸಡಗರದೊಂದಿಗೆ ಆಚರಿಸುವ ಮೂಲಕ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಕ್ರಿಸ್ಮಸ್ ಪ್ರಯುಕ್ತ ಚರ್ಚ್ಗಳಿಗೆ ವಿಶೇಷವಾಗಿ ವಿದ್ಯುತ್ ದೀಪ ಅಲಂಕಾರ ಮಾಡಿರುವುದು ಹಾಗೂ ಚರ್ಚ್ ಆವರಣದಲ್ಲಿ ನಿರ್ಮಿಸಿರುವ ಗೋದಲಿ ನೋಡುಗರ ಕಣ್ಮನ ಸೆಳೆಯುತ್ತಿದ್ದು, ಜಾತಿ ಧರ್ಮ ಭೇದವಿಲ್ಲದೆ ಅನ್ಯ ಧರ್ಮೀಯರು ಸಹ ಚರ್ಚ್ಗೆ ಆಗಮಿಸಿ ವೀಕ್ಷಿಸುತ್ತಿರುವ ದೃಶ್ಯ ಕಂಡುಬಂತು. ಅದೇ ರೀತಿ ಕ್ರೈಸ್ತ ಧರ್ಮೀಯರು ತಮ್ಮ ಮನೆ ಹಾಗೂ ಮನೆಯ ಅಂಗಳದಲ್ಲಿ ಗೋದಲಿ ನಿರ್ಮಿಸಿ ತಮ್ಮ ಸಂಪ್ರದಾಯದಂತೆ ಯೇಸುಕ್ರಿಸ್ತನನ್ನ ಆರಾಧಿಸಿದರು. ಇನ್ನು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಗರದ ವಿವಿಧ ಚರ್ಚ್ಗಳಿಗೆ ಸಂಸದ ಶ್ರೇಯಸ್ ಪಟೇಲ್ ಭೇಟಿ ನೀಡಿ ಫಾದರ್ಗಳು ಹಾಗೂ ಕ್ರೈಸ್ತ ಬಾಂಧವರಿಗೆ ಶುಭಾಶಯ ಕೋರಿದ್ರು. ಹಾಗೆಯೇ ಸರ್ವರಿಗೂ ಒಳಿತಾಗಲಿ ಎಂದು ಪ್ರಾರ್ಥಿಸಿದರು.
ಇವತ್ತು ದೇಶ ಆ, ಕಂಡಂಥ ಒಂದು ಪವಿತ್ರವಾದಂತಹ ದಿನ ಇವತ್ತು ಆ, ಯೇಸುವಿನ ತಂದೆಯ ಜನ್ಮದಿನ. ಆ, ಹಾಸನ ನಾಡಿನ ಜನತೆಗೆ ಆ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. Wish you happy Merry Christmas. ಆ ತಂದೆ ಯೇಸು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಆಗಲಿ ಜಿಲ್ಲೆಯಲ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ದೀರಿ. ಆ, ಎಲ್ಲ ಆ, ಚರ್ಚ್ಗಳಿಗೆ, ಸೆಂಟ್ ಫಿಲೋಮಿನಾ ಚರ್ಚ್ ಆಗಿದ್ದು ಸಿ ಎಸ್ ಐ ಚರ್ಚ್ಗಳಿಗೆ ಇವತ್ತು ಭೇಟಿ ನೀಡಿ ಆ, ನಮ್ಮ ಸಮಾಜದವ್ರಿಗೆ ಆ, ಒಂದು ವಿಶೇಷ ತಿಳುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಆ ಜೊತೆಗೆ ಆ ಯೇಸು ತಂದೆನ ನಂಬಿದವರು ಯಾವತ್ತೂ ಅವರಿಗೆ ಮೋಸ ಆಗಿಲ್ಲ. ಯೇಸು ತಂದೆ ನಂಬಿದವ್ರಿಗೆ ಖಂಡಿತವಾಗಿಯೂ ಆ- ಆ- ಆ ತಂದೆ ಕೈ ಬಿಟ್ಟಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸಹ ಕ್ರಿಶ್ಚಿಯಾನಿಟಿ ಸ್ಕೂಲಿಂದನೇ ಓದ್ ಬಂದಿದ್ದರಿಂದ ನನಗೆ ಈ ದಿನ ಒಂದು ಪವಿತ್ರವಾದ ದಿನ ಅಂತಲೇ ನಾನು ಹೇಳ್ತೀನಿ. ನನಗೆ ಏನೋ ಒಂದು ಖುಷಿ ಸಂತೋಷ ತರುವಂಥ ವಿಷಯ. ಯಾಕಂದರೆ ನಾನು ಸಹ ಚಿಕ್ಕದಿಂದನೂ ಆ, ಕ್ರೈಸ್ತ ಸಮಾಜದ ಶಾಲೆಯಲ್ಲಿ ಓದಿದ್ರಿಂದ ಆ, ಒಂದು ಈ ದಿನವನ್ನು ನಾವು ಯಾವತ್ತೂ ಚಿಕ್ಕದಿಂದ ಮರೆಯೋಕ್ಕಾಗಲ್ಲ.
ಇದು ಹಬ್ಬ ಗೊತ್ತೇ ಇದೆ ಎಲ್ಲರಿಗೂ, ಕ್ರಿಸ್ಮಸ್ ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ, ಬರ್ತ್ ಆಫ್ ಜೀಸಸ್ ಎಂದು. ಸೊ ಅದಕ್ಕೋಸ್ಕರ ಇಲ್ಲಿ ಚರ್ಚಲ್ಲಿ ಎಲ್ಲರೂ ಸೇರಿಕೊಂಡು ಫ್ಯಾಮ್ಲಿ ಜೊತೆಯಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಮೇರಿ ಕ್ರಿಸ್ಮಸ್.